ರಥೋತ್ಸವದಲ್ಲಿ ವಿಶೇಷ ಏನು ಅಂತಂದ್ರೆ, ಈ ನವದಂಪತಿಗಳು ಆಗ್ತಾನೆ ಮದುವೆ ಆಗಿರ್ತಕ್ಕಂಥವ್ರು ಬಂದು ಈಗ ಅದು ಗಂಡು ಹೆಣ್ಣು ಸೇರಂಗಿಲ್ಲ, ಹಂಗೆ ಹಿಂಗೆ ಅಂತ ಅತ್ತೆ ಮನೆ ಇದು ಅಂದ್ಬಿಟ್ಟು ಹೇಳಿ ಒಂದು ಪ್ರತೀತಿ ತಂದಿದ್ದಾರೆ. ಆ ಪ್ರತೀತಿಯಂತೆ ಅವರೆಲ್ಲ ಸೇರ್ಬೇಕಾಗಿರೋದು ಇದು ನಮ್ಮ ಚಾಮರಾಜೇಶ್ವರ ರಥೋತ್ಸವದಲ್ಲೇ.
<laughs>
ಎಲ್ಲ ಸೇರಿ ಆ ದೇವರಿಗೆ ಹಣ್ಣು ಜವನ ಎಸೆದು ಅವ್ರದ್ದು ಏನು ಮುಂದಿನ ಹೆಜ್ಜೆ ಏನು ಇಡಬೇಕು ಅಂತ ಅವರು ಪ್ರಾರ್ಥನೆ ಮಾಡ್ಕೋತಾರೆ. ಅದನ್ನ ಚಾಮರಾಜೇಶ್ವರ
ಚಾಮರಾಜೇಶ್ವರ ಆಷಾಢ ಮಾಸದಲ್ಲಿ ಅಗಲಿದ ಪತಿ ಪತ್ನಿಯನ್ನ ಸೇರಿಸ ಅಲ್ವೇ?
ಮಾಡ್ತಾರೆ. ಮಕ್ಕಳ ಚಾಮರಾಜೇಶ್ವರ ಅಂತ. ಹಂಗೆ ಚಾಮರಾಜೇಶ್ವರ ಮಕ್ಕಳನ್ನ ದಯಪಾಲಿಸ್ತಕ್ಕಂಥ ಇದು. ಹಂಗಾಗಿ ಅದನ್ನ ಬಂದು ಪ್ರಾರ್ಥನೆ ಮಾಡ್ತಾರೆ. ಅವ್ರ ಮುಂದಿನ ಯಾವುದೇ ಹೆಜ್ಜೆ ಅವ್ರ ಸಂಕಲ್ಪ ಮಾಡಿ ಹೆಜ್ಜೆ ಇಡ್ತಾರೆ, ಆ ಹೆಜ್ಜೆ ನಾವು ನೆರವೇರಿಸ್ಕೊಡ್ತಾನೆ.
ನೆರವೇರಿಸ್ಕೊಡ್ತಾನೆ. ಈ ಎಷ್ಟು ಸಂಬಳ ನಿಮಗೆ?
1400 ರೂಪಾಯಿ.
ನೋಡ್ರಿ, 1400 ರೂಪಾಯಲ್ಲಿ ಯಾರು ಜೀವನ ಮಾಡೋಕ್ಕಾಗುತ್ತೆ ಅಂದರೆ? ಒಂದು ನರೇಗಾ ಕೂಲಿಗೆ ಹೋದರೆ ದಿನಕ್ಕೆ 500 ರೂಪಾಯಿ, ದಿನಕ್ಕೆ 15,000 ರೂಪಾಯಿ ಒಂದು ನರೇಗಾ ಕೂಲಿ ಅವನಿಗೆ. ಅದಕ್ಕಿಂತ ಕಡೆ ಆಗ್ಬಿಡ್ತಾ ಅರ್ಚಕ ವೃತ್ತಿ? ಸರ್ಕಾರಕ್ಕೆ ಕಿವಿ ಕೇಳಿಸ್ತಾ ಇಲ್ಲ, ಸಂವೇದನೆ ಕಳ್ಕೊಂಬಿಟ್ಟಿದ್ದೀರಾ. ದಯಮಾಡಿ ಇವ್ರಿಗೆಲ್ಲ ಸಂಬಳ ಜಾಸ್ತಿ ಮಾಡಿ ಒಂದು ಗೌರವಯುತವಾದಂಥ ಸಂಭಾವನೆಯನ್ನು ಕೊಡಿ. ಅವರು ದೇವ್ರ ಸೇವೆ ಮಾಡೋರು, ಅವ್ರಿಗೊಂದು ಗೌರವಯುತವಾದ ಸಂಭಾವನೆ ಕೊಡಿ. 1,000 ರೂಪಾಯಿ ಕೊಟ್ಟರೆ ಎಲ್ಲಿಗಾಗತ್ತೆ ರೀ?
ನಾವು ದರ್ಶನ್, ಪ್ರಧಾನ ಅರ್ಚಕರು, ಆಗಮಿಕರು, ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ, ಚಾಮರಾಜನಗರ. ವಾಗರ್ತಾವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಅರೆಕುಟಾರ ಅನ್ನೋ ಗ್ರಾಮದಲ್ಲಿ ಗ್ರಾಮ ಇದು. ಇದು ಚಾಮರಾಜೇಶ್ವರ ಚಾಮರಾಜನಗರ. ಪ್ರಸಿದ್ಧವಾಗಿ ಚಾಮರಾಜನಗರ ಅಂತ ಪ್ರತಿಯೊಬ್ಬರಿಗೂ ಜ್ಞಾಪಕ ಬರೋದು ಚಾಮರಾಜೇಶ್ವರ ಚಾಮರಾಜನಗರ ಅನ್ನೋದು ಸಂಪೂರ್ಣವಾಗಿ ಗೊತ್ತಿದ್ದು ಜ್ಞಾಪಕ ಬರುತ್ತೆ. ಹಾಗೆ ಇದು ಮುಮ್ಮಡಿ ಕೃಷ್ಣ ಒಡೆಯರವರು ಅವರ ತಂದೆಯ ಹೆಸರಲ್ಲಿ ದೇವಸ್ಥಾನ ಕಟ್ಟಿಸಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಆ ಒಂದು ಸಂಕಲ್ಪದಂತೆ ಶೃಂಗೇರಿ ದೇವಸ್ಥಾನ ಕಟ್ಟಿಸ್ತಾರೆ, ಶಿವಾಲಯ ಕಟ್ಟಿಸ್ತಾರೆ. ಹಾಗೆ ಶೃಂಗೇರಿ ಮಹಾಸ್ವಾಮಿಗಳ ಹತ್ರ ಅವಾಗಿನ ಶಂಕರಾಚಾರ್ಯರು, ಉಗ್ರನರಸಿಂಹಭಾರತಿ ಮಹಾಸ್ವಾಮಿಗಳು, ಜಗದ್ಗುರುಗಳು ಶೃಂಗೇರಿಗೆ ಮಹಾರಾಜರು ಹೋಗಿ ಹೇಳ್ತಾರೆ, ಈ ರೀತಿ ನಾನು ಒಂದು ಶಿವಾಲಯ ಕಟ್ಟಿಸಿದ್ದೀನಿ ಈ ಥರ ಹೇಳ್ತಾರೆ. ಆವಾಗ ಮಹಾಸ್ವಾಮಿಗಳು ಅನುಗ್ರಹಪೂರ್ವಕವಾಗಿ ನೀವು ಮಹಾರಾಜರು ಬಂದಿದ್ದೀರಿ, ಇದು ಕಾಶಿಯಲ್ಲಿ ಇದ್ದಿರ್ತಕ್ಕಂಥ ಶಿವಲಿಂಗ ವಿಶ್ವನಾಥ, ಹಾಗೆಯೇ ಶೃಂಗೇರಿ ಮಹಾಸ್ವಾಮಿಗಳು ಶೃಂಗೇರಿಗೆ ತೊಗೊಂಬಂದು ಚಂದ್ರಮೌಳೇಶ್ವರ ಅಂತ ಪೂಜೆ ಮಾಡ್ತಾ ಇರ್ತಾರೆ. ಆಗ ನೀವು ಮಹಾರಾಜರು ಬಂದಿದ್ದೀರಿ, ನಾವೇ ಒಂದು ಶಿವಲಿಂಗ ಕೊಡ್ತೀನಿ, ಅದನ್ನೇ ತೊಗೊಂಡೋಗಿ ಪ್ರಧಾನವಾಗಿ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿ ಅನುಗ್ರಹಪೂರ್ವಕವಾಗಿ ಆಶೀರ್ವಾದಪೂರ್ವಕವಾಗಿ ಮಹಾರಾಜರಿಗೆ ಅದನ್ನು ಶಿವಲಿಂಗನ ಕೊಡ್ತಾರೆ. ಅದನ್ನು ತೊಗೊಂಬಂದು ಮಹಾರಾಜರು ಇಲ್ಲಿ ಚಾಮರಾಜನಗರದ ಪುರೋಭಿವೃದ್ಧಿಗೆ ಚಾಮರಾಜೇಶ್ವರ ಅಂತ ಹೆಸರು ನಾಮಕರಣ ಆಗಿ ಅದನ್ನು ಪ್ರತಿಷ್ಠಾಪನೆ ಮಾಡಿಸ್ತಾರೆ ಇಲ್ಲಿ.
ಸೊ ಇದು ಶೃಂಗೇರಿ ಗುರುಗಳು ಕೊಟ್ಟಂಥ ಕಾಶಿಯಿಂದ ತಂದಂಥ ಲಿಂಗ, ಶಿವಲಿಂಗ. ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡ್ ಬಂದಿದ್ದೀರಾ?
ನಾವೀಗ 3 ವರ್ಷದಿಂದ ಇದು ಮಾಡ್ತಾಯಿದ್ದೀವಿ.
ನಿಮ್ಮ ಹಿಂದೆ?
ನಮ್ಮ ಹಿಂದೆ ಆಗಮಿಕರೆಲ್ಲ ಇದ್ದರು, ತುಂಬ ಹಿಂದೆ ಎಲ್ಲ ಇದ್ದರು. ಅವರೆಲ್ಲ ಕಾಲ ನಂತರವಾಗಿ ನಾವು
ಈ ದೇವ್ರಿಗೆ ಏನೇನು ವಿಶೇಷ ಸೇವೆ?
ಇಲ್ಲಿ ಪ್ರತಿದಿನವೂ ತುಂಬ ಪೂರ್ವದಲ್ಲಿ ಉದಿ ಸೇವೆ ಅಂತ ಆಗ್ತಿತ್ತು. ಉದಿ ಸೇವೆ ಪ್ರಧಾನವಾಗಿ ಸುಪ್ರಭಾತ ಸೇವೆ ನಡೆದು ಅಲ್ಲಿಂದ ಉದಿ ಸೇವೆ ಆಗಿ ಆಮೇಲೆ ದೇವಸ್ಥಾನದಲ್ಲಿ ಅಗ್ರೋತ್ಕ ಬರೋದು ಅಂತಿತ್ತು. ಆನೆ ಮೇಲೆ ದೊಡ್ಡರಸನ ಕೊಳದಿಂದ ಆನೆ ಮೇಲೆ ನೀರು ತೊಗೊಂಬಂದು ಆ ಒಂದು ನೀರಿನಲ್ಲಿ ಸ್ನಪನ ಪೂಜೆ ಅಂತ ಆಗೋದು. ಆ ಸ್ನಪನ ಪೂಜೆ ಎಲ್ಲ ಆಗಿ ಮಹಾಗಣಪತಿ ಪೂಜೆ ಎಲ್ಲ ಆಗಿ ಆಮೇಲೆ ಪ್ರಾತಃ ಕಾಲದ ಅಭಿಷೇಕ ಆಗೋದು. ಆಮೇಲೆ 3 ಸನ್ನಿಧಿಗಳು, ಚಾಮುಂಡೇಶ್ವರಿ ಸನ್ನಿಧಿ, ಕೆಂಪನಂಜಾಂಬ, ಪಾರ್ವತಿ, ಆ ಸನ್ನಿಧಿಯಲ್ಲೂ ಎಲ್ಲ ಪೂಜೆ ಆಗಿ ಸಾಲ ಸನ್ನಿಧಿಯೆಲ್ಲ ಪೂಜೆ ಆದಮೇಲೆ ತಿರ್ಗಾ ಮಧ್ಯಾಹ್ನ ಕಾಲದ ಅಭಿಷೇಕ ಆಗೋದು. ತಿರ್ಗಾ ಸಾಯಂಕಾಲ ಬಂದು ಪ್ರದೋಷ ಕಾಲ ದೀಪಟಿಗೆ ಸಲಾಮ್ ಅಂತ ಹೇಳ್ತೀವಿ. ಅದಾದ ನಂತರದಲ್ಲಿ ಪ್ರದೋಷ ಕಾಲ ಪೂಜೆ, ತ್ರಿಶತಿ ಅರ್ಚನೆ ಎಲ್ಲ ಆಗಿ ಮಹಾಮಂಗಳಾರತಿ. ತಿರ್ಗಾ ಸಾಯಂಕಾಲ ರಾತ್ರಿಗೆ ಕೊನೆಯದಾಗಿ ದೀಪಾರಾಧನೆ ಎಲ್ಲ ಆದಮೇಲೆ ಏಕಾಂತ ಸೇವೆ ನಡೀತಿತ್ತು ಅಮ್ಮನವ್ರ.
ಈಗಲೂ ದೀವಟಿಗೆ ಸಲಾಮ್ ಈಗಲೂ ಮಾಡ್ತೀರಾ?
ಈಗಲೂ ಸಂಜೆ ಹೊತ್ತು ಆರತಿ ಕೊಡ್ಬೇಕಾದ್ರೆ ಮಾಡ್ತೀವಿ.
ಮಾಡ್ತೀರಾ? ಎಷ್ಟು ಗಂಟೆಗೆ?
ಸಂಜೆ 5:30 ಅಷ್ಟೊತ್ತಿಗೆ ದೇವಸ್ಥಾನ ಬಾಗಲ್ ತೆಗೆದಾಗ ಆರತಿ ಆಗುತ್ತೆ.
ಪ್ರತಿದಿನ ಮಾಡ್ತೀರಾ? ಸೊ ಇವೆಲ್ಲ ಪ್ರತಿದಿನ ನಡೆಯೋ ಸೇವೆಗಳು
ನಡೀತಿದ್ದಿದ್ದು. ಈಗ ಸದ್ಯದಲ್ಲಿ ಸ್ವಲ್ಪ ಕಾಲಕ್ರಮೇಣ ಸಿಬ್ಬಂದಿಗಳ ಕೊರತೆಯಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕಮ್ಮಿ ಆಗಿದೆ. ಆದರೆ ಸ್ವಲ್ಪ ಏನು ಇಲ್ಲಿ ನಡಿಬೇಕಾಗಿದೆ ಸನ್ನಿಧಿಗಳಲ್ಲಿ 3 ಕಾಲ ಅಭಿಷೇಕ, ಏನು ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಪ್ರದೋಷ ಕಾಲ ನಡಿಬೇಕು, ಅದಾಗ್ಬೋದು, ಆರತಿ ಆಗ್ಬೋದು, ಇದೆಲ್ಲ ಸಾಧಾರಣ
ಶಾಸ್ತ್ರಕ್ಕೆ ಯಾವುದೇ ಲೋಪ ಇಲ್ಲದೆ ಇರೋ ಹತ್ರ.
ವಿಶೇಷ ವಿಶೇಷ ಏನು ನಡೆಯುತ್ತಿಲ್ಲಿ?
ಆಷಾಢ ಮಾಸದಲ್ಲಿ ಮಹಾರಥೋತ್ಸವ, ಜ್ಯೇಷ್ಠ ಮಾಸದಲ್ಲಿ ಕಲ್ಯಾಣೋತ್ಸವ. ಪ್ರತಿ ಮಾಸದಲ್ಲಿ ಇದು ಮಾಸೋತ್ಸವ, ಸಂವತ್ಸರೋತ್ಸವ, ಹೀಗೆ ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವ ಅಂತ ಇದೆ. ಅದರಂತೆ ಆಯಾ ಈಗ ನಾವು ಜ್ಯೇಷ್ಠ ಮಾಸದಲ್ಲಿ ಗಿರಿಜಾ ಕಲ್ಯಾಣ, ಆಷಾಢ ಮಾಸದಲ್ಲಿ ಮಹಾರಥೋತ್ಸವ, ನವರಾತ್ರಿಲಿ ನವರಾತ್ರೋತ್ಸವ, ದರ್ಬಾರೋತ್ಸವ ಅಂತ ನಡೆಯಿತು. ಅದು ಸ್ವಲ್ಪ ಈಗ ಇದಾಗಿದೆ. ಹಾಗೆ ಧನುರ್ಮಾಸದಲ್ಲಿ ಹರಿದ್ರಾ ದರ್ಶನ, ಅಂಧಕಾಸುರ ಸಂಹಾರ ಹರಿದ್ರಾ ದರ್ಶನ ನಡೆಯಿತು.
ಅಂಧಕಾಸುರ ಸಂಹಾರ ಈಗ ಮಾಡ್ತಾ ಇದ್ದೀರಾ?
ಇವಾಗಿಲ್ಲ, ಸ್ವಲ್ಪ ಅದೇ ಸಿಬ್ಬಂದಿಗಳ ಸ್ವಲ್ಪ ಕೊರತೆಯಿಂದ ಸ್ವಲ್ಪ.
ಕೇಳಿ ಸ್ನೇಹಿತರೆ, ಸರ್ಕಾರ ಕೇಳಿಸ್ಕೊಳ್ಳಿ, ಸಿಬ್ಬಂದಿಗಳ ಕೊರತೆಯಿಂದ ಭಾಳ ಒಂದು ಅಭೂತಪೂರ್ವವಾದಂಥ ಸೇವೆ ಸ್ವಾಮಿಗೆ ಅಂಧಕಾಸುರ ಸಂಹಾರ ನಿಂತೋಗಿದೆ. ದಯಮಾಡಿ ಸಿಬ್ಬಂದಿ ಕೊಡಿ. ಅದ್ಭುತವಾದಂಥ ಅಂಧಕಾಸುರ ಸೇವೆ ಚಾಮರಾಜನಗರದ ಜನಕ್ಕೆ ನೋಡೋದಕ್ಕೆ ಸಿಕ್ಕಲಿ.
ಆಮೇಲೆ ವೇತನ ವರಮಾನ ಇದಾಗಿದೆ.
ಈ ಎಷ್ಟು ಸಂಬಳ ನಿಮಗೆ?
1400 ರೂಪಾಯಿ.
ನೋಡ್ರಿ, 1400 ರೂಪಾಯಲ್ಲಿ ಯಾರು ಜೀವನ ಮಾಡೋಕ್ಕಾಗುತ್ತೆ ಅಂದರೆ? ಒಂದು ನರೇಗಾ ಕೂಲಿಗೆ ಹೋದರೆ ದಿನಕ್ಕೆ 500 ರೂಪಾಯಿ, ದಿನಕ್ಕೆ 15,000 ರೂಪಾಯಿ ಒಂದು ನರೇಗಾ ಕೂಲಿ ಅವನಿಗೆ. ಅದಕ್ಕಿಂತ ಕಡೆ ಆಗ್ಬಿಡ್ತಾ ಅರ್ಚಕ ವೃತ್ತಿ? ಸರ್ಕಾರಕ್ಕೆ ಕಿವಿ ಕೇಳಿಸ್ತಾ ಇಲ್ಲ, ಸಂವೇದನೆ ಕಳ್ಕೊಂಬಿಟ್ಟಿದ್ದೀರಾ. ದಯಮಾಡಿ ಇವ್ರಿಗೆಲ್ಲ ಸಂಬಳ ಜಾಸ್ತಿ ಮಾಡಿ ಒಂದು ಗೌರವಯುತವಾದಂಥ ಸಂಭಾವನೆಯನ್ನು ಕೊಡಿ. ಅವರು ದೇವ್ರ ಸೇವೆ ಮಾಡೋರು, ಅವ್ರಿಗೊಂದು ಗೌರವಯುತವಾದ ಸಂಭಾವನೆ ಕೊಡಿ. 1,000 ರೂಪಾಯಿ ಕೊಟ್ಟರೆ ಎಲ್ಲಿಗಾಗತ್ತೆ ರೀ? ಹಾಂ, ಈಗ ಅಂಧಕಾಸುರ ಸಂಹಾರ ನಿಂತೋಗಿದೆ. ಬೇರೆ ಏನು ಸೇವೆ ಈಗ?
ಶಿವದೀಪೋತ್ಸವ, ಕೃತಿಕೋತ್ಸವ ಅದು ನಡೀತಾ ಇದೆ.
ಅವೆಲ್ಲ ಮಾಡ್ತೀರಾ?
ಜ್ಯೇಷ್ಠ ಮಾಸ ಕಲ್ಯಾಣೋತ್ಸವ ನಡೀತಾ ಇದೆ. ಗಿರಿಜಾ ಇದು ಮಹಾರಥೋತ್ಸವ ಆಷಾಢ ಮಾಸದಲ್ಲಿ, ಅದು ನಮಹೋತ್ಸವ, ಹಂಗ ಅದು ನಡೀತಾ ಇದೆ.
ಇದು ಶಿವರಾತ್ರಿ ವಿಶೇಷ?
ಶಿವರಾತ್ರಿ ನಡೆಯುತ್ತೆ.
ನಡೆಯುತ್ತೆ.
ಶಿವರಾತ್ರಿ ಅಂದ್ರೆ ಅವತ್ತಿನ ದಿನ 4 ಜಾವ ಅಭಿಷೇಕ ಆಗಬೇಕು ಸಂಜೆ ಹೊತ್ತು. ಸಂಜೆಯಿಂದ ಬೆಳಗಿನ ಜಾವದವರೆಗೂ 4 ಕಾಲ ಅಭಿಷೇಕ, 4 ಯಾವ ಪೂಜೆ ಅಂತ ಹೇಳ್ತೀವಿ.
ಜಾಸ್ತಿ ಭಕ್ತಾದಿಗಳು ಯಾವಾಗ ಬರೋದು?
ಆಷಾಢ ಮಾಸನೇ. ಆಷಾಢ ಮಾಸದಲ್ಲಿ ಅಮ್ಮನವರು ಶಿವಶಕ್ತಿ ಇಬ್ರು ಇರ್ತಕ್ಕಂಥದ್ದು.
ಅವಾಗಲೇ ಜಾಸ್ತಿನಾ?
ಹಂಗಾಗಿ ಚಾಮುಂಡೇಶ್ವರಿ ಸನ್ನಿಧಿ, ಈ ಕಡೆ ಪಾರ್ವತಿ ಸನ್ನಿಧಿ. ಆಷಾಢ ಮಾಸದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋರು, ಆಮೇಲೆ ಅವರವರ ಹರಕೆ ಇದು ಮಾಡ್ಕೊಳ್ಳೋರು. ರಥೋತ್ಸವದಲ್ಲಿ ವಿಶೇಷ ಏನು ಅಂತಂದ್ರೆ ಈ ನವದಂಪತಿಗಳು ಆಗ್ತಾನೆ ಮದುವೆ ಆಗಿರ್ತಕ್ಕಂಥವ್ರು ಬಂದು ಈಗ ಅದು ಗಂಡು ಹೆಣ್ಣು ಸೇರಂಗಿಲ್ಲ ಹಂಗೆ ಹಿಂಗೆ ಅಂತ ಅತ್ತೆ ಮನೆ ಇದು ಅಂದ್ಬಿಟ್ಟು ಹೇಳಿ ಒಂದು ಪ್ರತೀತಿ ತಂದಿದ್ದಾರೆ. ಆ ಪ್ರತೀತಿಯಂತೆ ಅವರೆಲ್ಲ ಸೇರ್ಬೇಕಾಗಿರೋದು ಈಗ ನಮ್ಮ ಚಾಮರಾಜೇಶ್ವರ ರಥೋತ್ಸವದಲ್ಲೇ.
<laughs>
ಎಲ್ಲ ಸೇರಿ ಆ ದೇವರಿಗೆ ಹಣ್ಣು ಜವನ ಎಸೆದು ಅವ್ರದ್ದು ಏನು ಮುಂದಿನ ಹೆಜ್ಜೆ ಏನ್ ಇಡಬೇಕು ಅಂತ ಅವರು ಪ್ರಾರ್ಥನೆ ಮಾಡ್ಕೋತಾರೆ. ಅದನ್ನ ಚಾಮರಾಜೇಶ್ವರ
ಚಾಮರಾಜೇಶ್ವರ ಆಷಾಢ ಮಾಸದಲ್ಲಿ ಅಗಲಿದ ಪತಿ ಪತ್ನಿಯನ್ನ ಸೇರಿಸ ಅಲ್ವೇ?
ಒಂದ್ ಮಾಡ್ತಾರೆ. ಮಕ್ಕಳ ಚಾಮರಾಜೇಶ್ವರ ಅಂತ. ಹಂಗೆ ಚಾಮರಾಜೇಶ್ವರ ಮಕ್ಕಳನ್ನ ದಯಪಾಲಿಸ್ತಕ್ಕಂಥ ಇದು. ಹಾಗಾಗಿ ಅದನ್ನ ಬಂದು ಪ್ರಾರ್ಥನೆ ಮಾಡ್ತಾರೆ. ಅವ್ರ ಮುಂದಿನ ಯಾವುದೇ ಹೆಜ್ಜೆ ಅವ್ರ ಸಂಕಲ್ಪ ಮಾಡಿ ಹೆಜ್ಜೆ ಇಡ್ತಾರೆ, ಆ ಹೆಜ್ಜೆ ನಾವು ನೆರವೇರಿಸ್ಕೊಡ್ತಾನೆ.
ನೆರವೇರಿಸ್ಕೊಡ್ತಾನೆ. ಸೊ ಅತಿ ಹೆಚ್ಚು ಭಕ್ತಾದಿಗಳು ಬರೋದು ಆವಾಗ.
ಆಷಾಢ ಮಾಸದಲ್ಲಿ.
ಈ ಕಾರ್ತೀಕ ಧನುರ್ಮಾಸ?
ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ್ ಸೋಮವಾರಗಳಲ್ಲಿ ಜನ ಬರ್ತಾರೆ. ಹಾಗೆ ಇನ್ನು ಶಿವರಾತ್ರಿ 4 ಜಾವ ಪೂಜೆಗಳಲ್ಲೂ ಇರ್ತಾರೆ.
ರಾತ್ರಿ ಇಡೀ ಜನ ಬರ್ತಾನೆ ಇರ್ತಾರೆ.
ಬರ್ತಾರೆ, ಸಾಧಾರಣ ಬರ್ತಾರೆ ಅಂತ ಇದು ಅಂತ ಹೇಳಕ್ಕಾಗಲ್ಲ. ಈಗ ನಂಜನಗೂಡು ಆ ಥರ ಇದು ಮಾಡ್ಕೊಳಕ ಹೋಲ್ಸಕ್ಕಾಗಲ್ಲ. ಸಾಧಾರಣವಾಗಿ ಎಲ್ಲ ಕಡೆನೂ ಪ್ರದಕ್ಷಿಣೆ ಯಾವ ಥರ ಜನ ಹೋಗಿ ಇದು ಮಾಡ್ತಾರೆ, ಅದರಂತೆ ಇಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಶಿವನ ದೇವಸ್ಥಾನಗಳಲ್ಲೆಲ್ಲ ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡ್ತಿರ್ತಾರೆ.
ಮಾಡ್ತಾರೆ. ಈ ದೇವಸ್ಥಾನದ ವಿಶೇಷ ಏನು? ಬಹಳ ವಿಶೇಷ ಏನು?
ಇಲ್ಲಿ ಚಾಮರಾಜೇಶ್ವರ ಬಂದು ಆದಿತ್ಯಾತ್ಮಕ ರುದ್ರ, ರುದ್ರಲ್ಲಿ 11 ಜನ ಏಕಾದಶ ರುದ್ರರು ಅಂತ. ಅದರಲ್ಲಿ ಚಾಮರಾಜೇಶ್ವರ ಬಂದು ಆದಿತ್ಯಾತ್ಮಕ ರುದ್ರ. ಆ ಸ್ವಾಮಿಗೆ ಸಂಬಂಧಪಟ್ಟಂತೆ ಎಡಭಾಗ ಸನ್ನಿಧಿಗಳಲ್ಲಿ ಈ 11 ರುದ್ರರು ಒಂದೇ ಗೋಡೆ ಇದರಲ್ಲಿ ಚಾಮರಾಜೇಶ್ವರನಿಗೆ ಸೇರಿದಂಗೆ, ಸನ್ನಿಧಿಗೆ ಸೇರಿದಂಗೆನೆ 11 ರುದ್ರರು ಒಂದೇ ಸನ್ನಿಧಿಲಿ ಇರ್ತಕ್ಕಂಥದ್ದು ಬಹಳ ವಿಶೇಷ. ಇಲ್ಲಿ ಬಂದು ಒಂದು ಸಲಿ ಬಂದು ನಮಸ್ಕಾರ ಮಾಡಿ ಇದು ಮಾಡ್ತು ಅಂತಂದ್ರೆ 11 ಜನ ರುದ್ರರಿಗೂ ಏಕಕಾಲದಲ್ಲಿ ಪೂಜೆ ಮಾಡಿದ ಅವ್ರಿಗೆ ನಮಸ್ಕಾರ ಮಾಡಿದಷ್ಟೊಂದು ಫಲ ಸಿಗುತ್ತೆ.
ಕೇಳಿದ್ರಲ್ಲ ಸ್ನೇಹಿತರೆ, ನೀವು ಎಲ್ಲಿಯೂ ಕಾಣದಂಥ ಅತ್ಯಪರೂಪದ ಏಕಾದಶ ರುದ್ರರ ಸನ್ನಿಧಿ ಯಾವುದಪ್ಪ ಅಂದರೆ ಅದು ಚಾಮರಾಜೇಶ್ವರನ ಸನ್ನಿಧಿ.
ಒಂದು ಸಲ ನೀವು ಈ ಚಾಮರಾಜೇಶ್ವರನ ದೇವಸ್ಥಾನಕ್ಕೆ ಬಂದ್ಬಿಟ್ರೆ ಒಮ್ಮೆಗೆನೆ ಏಕಾದಶ ರುದ್ರರನ್ನು, ತಾಯಿ ಚಾಮುಂಡೇಶ್ವರಿಯನ್ನು, ಕೆಂಪನಂಜಾಂಬ ದೇವಿ ಗೌರಿಯನ್ನು, ಏಕಕಾಲಕ್ಕೆ 66 ನಯನಾರುಗಳನ್ನು ಎಲ್ಲರನ್ನೂ ನೀವು ಒಂದೇ ಸಲ ಕಣ್ತುಂಬಿಸ್ಕೊಂಡು ಪೂಜೆ ಮಾಡ್ಕೊಂಡು ಹೋಗುವಂಥ ಸುವರ್ಣಾವಕಾಶ ನಿಮ್ಮದಾಗಲಿದೆ. ಚಾಮರಾಜೇಶ್ವರನ ದೇವಸ್ಥಾನಕ್ಕೆ ನೀವು ಯಾಕೆ ಬರಬೇಕು ಅಂದರೆ ಇದೇ ಮೊದಲನೇದು, ಕೊನೆ ರೀಸನ್. ಏಕಾದಶ ರುದ್ರರು, 11 ಲಿಂಗಗಳು, ಅತ್ಯಂತ ಶಕ್ತಿಶಾಲಿಯಾದಂಥ ಏಕಾದಶ ರುದ್ರರು ಒಂದೇ ಸನ್ನಿಧಿಯಲ್ಲಿ ಇರತಕ್ಕಂಥ ಅತ್ಯಪರೂಪದ ದೇವಸ್ಥಾನ ಚಾಮರಾಜೇಶ್ವರನ ಸನ್ನಿಧಿ. ಚಾಮರಾಜನಗರಕ್ಕೆ ಇದಕ್ಕೆ ಬರ್ಬೇಕು ನೀವು, ಇನ್ನು ಬೇರೆ ಎಲ್ಲ ಬಿಟ್ಬಿಡಿ. ಚಾಮರಾಜನಗರಕ್ಕೆ ನೀವು ಚಾಮರಾಜೇಶ್ವರನ ದರ್ಶನ, ಏಕಾದಶ ರುದ್ರರ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ ಬರಬೇಕು. ಬರ್ತೀರಲ್ಲ?
ಇನ್ನೂ ಒಂದು ವಿಶೇಷ ಏನು ಅಂತಂತಂದ್ರೆ, ದೇವಸ್ಥಾನದಲ್ಲಿ ಇರ್ತಕ್ಕಂಥ ಈ ಏನು ನವರಂಗದ ಕಲ್ಗಳಾಗ್ಬೋದು, ಮುಖಮಂಟಪದ ಕಲ್ಗಳು, ಏನು ಸ್ತಂಭಗಳಿದೆ, ಆ ಸ್ತಂಭಗಳೆಲ್ಲ ಸಂಪೂರ್ಣವಾಗಿ ವಿಷ್ಣುಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಆ ಒಂದು ಹರಿಹರರ ಒಂದು ಭೇದ ಇಲ್ಲ ಅಂತ ಏನು ಹೇಳ್ತೀವಿ, ಅದಕ್ಕೂ ಸಂಬಂಧಪಟ್ಟಂತೆ ಈ ದೇವಸ್ಥಾನ ಒಂದು ನಿರ್ಮಿಸಿ.
ಕೇಳಲ್ಲ ಸ್ನೇಹಿತರೆ, ಹರಿಯು ಹರನು ಬೇರೆ ಬೇರೆ ಎಲ್ಲ, ಇಬ್ಬರು ಒಂದೇ ಅನ್ನುವಂಥ ಒಂದು ಭಾವೈಕ್ಯತೆ ಕೂಡ ಈ ದೇವಸ್ಥಾನದಲ್ಲಿ ಇದೆ.
ಇಲ್ಲಿ ಉಗ್ರ ನರಸಿಂಹಸ್ವಾಮಿ ಆಗ್ಬೋದು, ಅಲ್ಲಿ ಯೋಗ ನರಸಿಂಹ ಆಗ್ಬೋದು, ಆಂಜನೇಯ ಆಗ್ಬೋದು, ಗರುಡರ ಆಗ್ಬೋದು, ರಾಮ ಲಕ್ಷ್ಮಣ ಸೀತೆ ಕೃಷ್ಣರು, ಅಂಬೆಗಾಲ್ ಕೃಷ್ಣ ಆಗ್ಬೋದು.
ಸೊ ಎಲ್ಲರೂ ಇಲ್ಲೇ ಇದ್ದಾರೆ.
ಸಂಪೂರ್ಣವಾಗಿ ಎಲ್ಲರೂ ಇಲ್ಲೇ ಇದ್ದಾರೆ. ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡ್ತು ಅಂದ್ರೆ ಸರ್ವ ದೇವತೆಗಳಿಗೂ ನಮಸ್ಕಾರ
ಮಾಡ್ದಂಗೆ ಆಗುತ್ತೆ.
ಆಮೇಲೆ ಇಲ್ಲಿ ಪ್ರಾಕಾರದಲ್ಲಿ ಭಕ್ತರ ಸಾಲು, ಹಿಂದ್ಗಡೆ ಬಂದ್ರೆ ಸಹಸ್ರಲಿಂಗೇಶ್ವರನಿಂದ ಶುರು ಆಗುತ್ತೆ. ಆ ಒಂದು ಸಹಸ್ರಲಿಂಗ ಒಂದೇ ಶಿಲಾ ವಿಗ್ರಹ ಲಿಂಗದಲ್ಲಿ 1000 ಲಿಂಗ ಕೆತ್ತನೆ ಮಾಡಿದ್ದಾರೆ.
ಅದೇ ಹಿಂಭಾಗದಲ್ಲಿರುವಂಥ
ಹಿಂದ್ಗಡೆ ಅದಿದೆ. ಆಮೇಲೆ ಈಶ್ವರಂಗೆ 20, ಈಗ ಹೆಂಗೆ ವಿಷ್ಣುಗೆ ದಶಾವತಾರ ಅಂತ ಹೇಳಿದ್ರೆ, ನಾವು ಈಶ್ವರಂಗೆ ಬಂದು 25 ಲೀಲೆಗಳಿದೆ. ಆ 25 ಲೀಲೆಗಳನ್ನು ಇಲ್ಲಿ ದರ್ಶನ ಮಾಡ್ಬೋದು.
ಮಾಡ್ಬೋದು.
ಖಂಡಿತವಾಗ್ಲೂ ಮಾಡ್ಬೋದು.
ಕೇಳಿದ್ರಲ್ಲ ಸ್ನೇಹಿತರೆ, ಚಾಮರಾಜೇಶ್ವರ ದೇವಸ್ಥಾನದ ವಿಶೇಷ. ಅರ್ಚಕರು ಆ್ಯಕ್ಚುಲಿ ಸ್ವಲ್ಪ ಕಡಿಮೆ ಹೇಳಿದ್ದಾರೆ, ಇನ್ನೂ ತುಂಬ ಇದೆ ಇಲ್ಲಿ ಬಂದರೆ.
ತುಂಬಾ ಇದೆ.
ಅರ್ಧ ದಿನ ನೀವು ಬೆಳಗ್ಗೆ 6 ಗಂಟೆಗೆ ಬಂದರೆ ಇವರು ಬಾಗಿಲು 11:30, 12, ಎಷ್ಟು ಗಂಟೆಗೆ ನೀವು ಕ್ಲೋಸ್ ಮಾಡೋದು?
11:30ಗೆ ಬಾಲಾಗ್ತೀವಿ.
11:30ಗೆ. ವಿಶೇಷ ದಿನ ಬಿಟ್ಟು, ವಿಶೇಷ ದಿನ ಪೂರ್ತಿ ತೆಗೆದಿರ್ತೀರಾ?
ಪೂರ್ತಿ ಅಂದ್ರೆ ಜನ
ಸ್ವಲ್ಪ ಸಾಧಾರಣವಾಗಿ ಜನ ಇರೋವರೆಗೂ ಇದು
ತೆಗೆದಿರ್ತೀರಾ. ಇಲ್ಲಾಂದ್ರೆ 11:30ಗೆ ಬಾಗಿಲು ಹಾಕ್ತೀರಾ?
11:30 ಬಾಗಿಲು.
ಪುನಃ
ಸಂಜೆ 5 ಗಂಟೆಗೆ ತೆಗಿತೀವಿ, 8:30ವರೆಗೆ ಇರ್ತೀವಿ.
ಬೆಳಗ್ಗೆ 6ರಿಂದ 11:30, 8ರಿಂದ 11:30, 5ರಿಂದ 8:30.
8ರಿಂದ 8:30.
ಟೈಮಿಂಗ್ಸು ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ. ಈ ಟೈಮಿಂಗಲ್ಲಿ ಬನ್ನಿ, ಈಶ್ವರನ ಏಕಾದಶ ರುದ್ರರ ದರ್ಶನ ಮಾಡಿ ಜನ್ಮ ಜನ್ಮಾಂತರದ ನಿಮ್ಮ ಪಾಪಗಳನ್ನು ಕಳೆದುಕೊಳ್ಳಿ.